ಕರಿಯ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಗ್ಯಾಂಗ್ಸ್ಟರ್ ಪ್ರಕಾರದ ಚಲನಚಿತ್ರವಾಗಿದೆ. ಈ ಚಿತ್ರವನ್ನು ಪ್ರೇಮ್ ಅವರು ನಿರ್ದೇಶಿಸಿದ್ದಾರೆ. ಸಂತೋಷ್ ಎಂಟರ್ಪ್ರೈಸಸ್ ಬ್ಯಾನರ್ ಅಡಿಯಲ್ಲಿ ಆನೇಕಲ್ ಬಾಲರಾಜು ಅವರು ನಿರ್ಮಿಸಿದ್ದಾರೆ. ಚಿತ್ರದಲ್ಲಿ ದರ್ಶನ್ ಅವರು ನಾಯಕನಾಗಿ ಅಭಿನಯಿಸಿದ್ದಾರೆ. ಅಭಿನಯಶ್ರೀ, ನಂದಕಿಶೋರ್ ಮತ್ತು ಉಮೇಶ್ ಪುಂಗ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಕರಿಯ ನಿರ್ದೇಶನ ಪ್ರೇಮ್, ನಿರ್ಮಾಪಕ ಆನೇಕಲ್ ಬಾಲರಾಜು, ಪಾತ್ರವರ್ಗ ದರ್ಶನ್, ಅಭಿನಯಶ್ರೀ, ನಂದಕಿಶೋರ್, ಉಮೇಶ್ ಪುಂಗ. ಸಂಗೀತ ಗುರುಕಿರಣ್, ಛಾಯಾಗ್ರಹಣ ಎಂ. ಆರ್. ಸೀನು, ಸಂಕಲನ Srinivas P. Babu, Studio Santosh enterprises. ಬಿಡುಗಡೆಯಾಗಿದ್ದು ಎರಡು ಸಾವಿರದ ಮೂರು. ದೇಶ ಭಾರತ, ಭಾಷೆ ಕನ್ನಡ. ಈ ಚಿತ್ರಕ್ಕೆ ಗುರುಕಿರಣ್ ಅವರು ಸಂಗೀತ ಸಂಯೋಜನೆ ನೀಡಿದ್ದು, ಛಾಯಾಗ್ರಹಣವನ್ನು ಎಂ. ಆರ್. ಸೀನು ಹಾಗೂ ಸಂಕಲನವನ್ನು ಶ್ರೀನಿವಾಸ್ ಪಿ. ಬಾಬು ನಿರ್ವಹಿಸಿದ್ದಾರೆ. ಕರಿಯ ತನ್ನ ವಿಭಿನ್ನ ಶೈಲಿಯ ಕಥಾಹಂದರ ಮತ್ತು ಸಂಗೀತದ ಮೂಲಕ ಪ್ರೇಕ್ಷಕರ ಗಮನ ಸೆಳೆದ ಸಿನಿಮಾ. ತಾರಾಬಳಗ: ದರ್ಶನ್, ಅಭಿನಯಶ್ರೀ, ಮೈಕೋ ನಾಗರಾಜ್, ಉಮೇಶ್ ಪುಂಗ, ನಂದಕಿಶೋರ್, ದಶಾವರ ಚಂದ್ರು, ನಂದೀಶ್, ಜಾನ್, ಬಿ. ಜಯಶ್ರೀ, ಪಂಚತಾರಾ ಗಣೇಶ್, ಡಾ. ಸುರೇಶ್ ಶರ್ಮಾ. ನೈಜ ಭೂಗತ ಲೋಕದ ವ್ಯಕ್ತಿಗಳು. ಬಿಡುಗಡೆ. ಕರಿಯ ಸಿನಿಮಾ ಬೆಂಗಳೂರಿನಲ್ಲಿರುವ ಸೆನ್ಸಾರ್ ಮಂಡಳಿಯ ಪ್ರಾದೇಶಿಕ ಕಚೇರಿಯಿಂದ ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಎರಡು ಪ್ರಮಾಣ ಪತ್ರದೊಂದಿಗೆ ಎ ಪ್ರಮಾಣ ಪತ್ರವನ್ನು ಪಡೆಯಿತು. ಚಲನಚಿತ್ರವು ಮೂರು ಜನವರಿ ಎರಡು ಸಾವಿರದ ಮೂರರಂದು ಬಿಡುಗಡೆಯಾಯಿತು. ವಿವಾದ: ಚಿತ್ರದಲ್ಲಿ ಅವಳು ನನಗೆ ಸಿಗದಿದ್ದರೆ ಆಸಿಡ್ ಹಾಕುವೆ ಎಂದು ಈ ಬಗ್ಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗವು ಮಹಿಳೆಯರ ಮೇಲಿನ ಅಪರಾಧಗಳನ್ನು ಪ್ರೋತ್ಸಾಹಿಸುವ ಚಲನಚಿತ್ರಗಳನ್ನು ನಿಷೇಧಿಸುವಂತೆ ಸೆನ್ಸಾರ್ ಮಂಡಳಿಗೆ ಮನವಿ ಮಾಡಿತ್ತು. ಉತ್ತರ ಭಾಗ ಎರಡು ಸಾವಿರದ ಮೂರರ ಚಲನಚಿತ್ರಕ್ಕೆ ಸಂಬಂಧಿಸಿದಂತೆ ಕರಿಯ ಎರಡು ನಂಬರ್ ಒನ್ ಮುಂದುವರಿದ ಭಾಗವು ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆಯಾಯಿತು. ಆದರೆ ಎರಡೂ ಚಿತ್ರಗಳನ್ನು ಆನೇಕಲ್ ಬಾಲರಾಜು ನಿರ್ಮಿಸಿದ್ದಾರೆ. ಕರಿಯ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.